ಸುಮ್ಮ ಇಷ್ಟೊತ್ತಾದರೂ ಬರಲೇ ಇಲ್ಲ. ಬೇಗ ಬರ್ತೇನೆ ಅಂತ ಹೇಳಿದವಳು ಇಷ್ಟೊತ್ತಾದರೂ ಬರಲೇ ಇಲ್ಲ.
ಜಗದೀಶ್, ಬರೋದಕ್ಕೆ ಸ್ವಲ್ಪ ಲೇಟ್ ಆಯ್ತು, ಯಾಕೆ ಬೇಸರವೇ?
ಅದು ಹಾಗಲ್ಲ ಸುಮ್ಮ, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆಯವರ ಹತ್ತಿರ ನಮ್ಮ ಮದುವೆ ವಿಷಯ ಮಾತನಾಡಬೇಕು. ಇವತ್ತು ಏನೇ ಆಗಲಿ ನನ್ನ ಅಣ್ಣ ಅತ್ತಿಗೆಯರ ಮುಂದೆ ನಮ್ಮ ಮದುವೆ ವಿಷಯ ಹೇಳೇ ಹೇಳುತ್ತೇನೆ.
ಜಗದೀಶ್, ಅಷ್ಟಕ್ಕೆ ನೀವು ಮನಸ್ಸಿಗೆ ಬೇಸರ ಮಾಡ್ಕೋತೀರಿ? ನಮ್ಮ ಮದುವೆ ವಿಷಯ ತಾನೆ. ಇವತ್ತು ನಾನು ನಮ್ಮ ತಂದೆ ಹತ್ರ ಹೇಳಿ ನಾನು ಅವ್ರನ್ನ ಒಪ್ಪಿಸ್ತೀನಿ, ಸರಿ ಓಕೆನಾ?
ಅದು ಹಾಗಲ್ಲ ಸುಮ್ಮ, ನಿಮ್ಮ ತಂದೆಯವರು ನಮ್ಮ ಮದುವೆಗೆ ಒಪ್ಪುತ್ತಾರಂತೀರಿ?
ಯಾಕೆ ಒಪ್ಪೋದಿಲ್ಲ? ಅಕಸ್ಮಾತ್ ಅವರೇನಾರು ಒಪ್ಪದೇ ಇದ್ರೆ ನಾನು ಅವರ ಒಪ್ಪಿಸ್ತೀನಿ. ಯಾಕೆ ಅನುಮಾನವೇ?
ಅದು ಹಾಗಲ್ಲ ಸುಮ್ಮ, ಆಗಸದಲ್ಲಿರುವ ನೀವೆಲ್ಲಿ, ಈ ಭೂಮಿಯ ಮೇಲೆ ಇರುವ ನಾವೆಲ್ಲಿ, ನಮಗೂ ನಿಮಗೂ ಅಜಗಜಾಂತರ ವ್ಯತ್ಯಾಸವಿದೆ. ನೀವು ಶ್ರೀಮಂತರು, ಮೇಲಾಗಿ ರಾಜಕಾರಣಿಗಳು. ನಾನು ಒಬ್ಬ ಬಡ ಕುಟುಂಬ ರೈತಾಪಿ ಜನ.
ಜಗದೀಶ್, ಅಂದ್ರೆ ಏನು ನಿನ್ನ ಮಾತಿನ ಹತ್ರ? ಅಂದ್ರೆ ನಿನ್ನ ಮಾತಿನ ಅರ್ಥದಲ್ಲಿ ಶ್ರೀಮಂತರು ಮಾತ್ರ ಮನುಷ್ಯರ? ಹಾಗಾದ್ರೆ ಬಡವರು ಯಾರು ಶ್ರೀಮಂತರ ಹೆಣ್ಮಕ್ಳನ್ನ ಪ್ರೀತಿಸಲೇಬಾರ್ದು ಅಂತ ಇತಿಹಾಸದ ಯಾವುದಾದ್ರೂ ಪುಟಗಳಲ್ಲಿ ಬರೆದಿಟ್ಟಿದ್ದಾರೇನು? ನೋಡು, ಬಡವರಾದ್ರೇನು ಶ್ರೀಮಂತರಾದ್ರೇನು, ಪ್ರೀತಿಗೆ ಆ ಭೇದ ಭಾವ ಇಲ್ಲ ಕಣೋ. ಅದಕ್ಕೆ ಪ್ರೇಮ ಲೋಕದಲ್ಲಿ ಪ್ರೇಮಿಗಳು ಪ್ರೀತಿಯಲ್ಲಿ ಹೇಳ್ತಾರೆ, ಪ್ರೀತಿಯನ್ನ ಗುಲಾಬಿ ಹೂವಿಗೆ ಹೋಲಿಸ್ತಾರೆ. ಯಾಕೆ ಗೊತ್ತೇ? ಆ ಗುಲಾಬಿ ಹೂವನ್ನ ಬಡವರು ಮುಡ್ಕೊಳ್ಬಹುದು, ಶ್ರೀಮಂತರು ಮುಡ್ಕೊಳ್ಬಹುದು ಅಂತ ಅಲ್ವೇ?
ಅದು ಹಾಗಲ್ಲ ಸುಮ್ಮ, ನಿನ್ನನ್ನು ಒಂದು ದಿನ ನೋಡದೇ ಇದ್ದರೆ ನನ್ನ ಹೃದಯಕ್ಕೆ ಎಷ್ಟು ನೋವಾಗುತ್ತದೆ. ನದಿ ಸಾಗರವನ್ನು ಸೇರದೇ ಇರಬಹುದು, ದುಂಬಿ ಪರಿಮಳವನ್ನು ಸೇರದೇ ಇರಬಹುದು, ಆದರೆ ನನ್ನ ಆತ್ಮಕ್ಕೆ ನಿನ್ನ ರೂಪವನ್ನು ನೋಡಲು ಇರಲು ಸಾಧ್ಯವಿಲ್ಲ ಮೇಡಮ್, ಸಾಧ್ಯವಿಲ್ಲ.
ಜಗದೀಶ್, ಇದಕ್ಕೇನೋ ಇದ್ದಕ್ಕಿದ್ದಾಗೆ ಇವತ್ತು ಹೂವು ದುಂಬಿ, ನದಿ ಸಾಗರ, ಹೂ ದುಂಬಿ ಅಂತ ಏನೇನೋ ಮಾತಾಡ್ತಿದ್ದಿ?
ಅದು ಹಾಗಲ್ಲ ಸುಮ್ಮ, ನಾನೇನು ಹೇಳುತ್ತಿಲ್ಲ ಸುಮ್ಮ. ಕೆಲವೊಮ್ಮೆ ನನ್ನ ಭಾವನೆಗಳು ಆಕಸ್ಮಿಕವಾಗಿ ಭಾವನಾತ್ಮಕ ವಿಷಯಗಳು ಹೊರಹೊಮ್ಮುತ್ತವೆ. ಮನಸ್ಸಿನ ಅಂತರಾಳವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಸಾಧ್ಯವಾಗುತ್ತಿಲ್ಲ ಮೇಡಮ್, ಸಾಧ್ಯವಾಗುತ್ತಿಲ್ಲ.
ಜಗದೀಶ್, ಹೃದಯದ ಭಾವನೆಗಳೆಲ್ಲ ನಿನ್ನೊಬ್ಬನಿಗೆ ಇದೆ ಅಂತ ತಿಳ್ಕೊಂಡಿದ್ದೀಯಾ? ಖಂಡಿತವಾಗೂ ಇಲ್ಲ. ಪ್ರತಿಯೊಬ್ಬರಿಗೂ ತನ್ನದೇ ಆದ ವಿಚಾರ ಭಾವನೆಗಳು ಹೃದಯದಲ್ಲಿ ಅಂತರಂಗದಲ್ಲಿ ಹುದುಗಿ ಮದುವೆ ಮಾಡಿಕೊಂಡಿರುತ್ತೆ ಜಗದೀಶ್.
ಎಲ್ಲರ ಭಾವನೆಗಳೇ ಬೇರೆ, ನನ್ನಲ್ಲಿ ಅಡಗಿಕೊಂಡಿರುವ ಭಾವನೆಗಳೇ ಬೇರೆ. ನಿನ್ನಂಥ ಕೋಮಲಾಂಗಿಯನ್ನು ನನ್ನ ಪ್ರೇಮದ ಹೊರದೆಯಿಂದ ದೂರ ಮಾಡಿ ನನ್ನ ತನವನ್ನು ನಾನೇ ದೂರ ಮಾಡಿಕೊಳ್ಳಲಾರೆ. ನಿನ್ನ ಪ್ರೇಮದ ಅಭಿಮಾನದಿಂದ ನನ್ನ ಈ ಅಭಿಲಾಷೆಯನ್ನು ವ್ಯಕ್ತಪಡಿಸಿದರು ನನ್ನ ಅಭಯದ ನುಡಿಗೆ ಅಭಿನಂದನೆ ಸಲ್ಲಿಸಲಾರಾಯ.
ಜಗದೀಶ್, ಅಗೋ ಅಲ್ಲಿ ನೋಡು, ಆ ಮಲ್ಲಿಗೆ ಬಳ್ಳಿ ಆ ಮರವನ್ನ ಅದು ಹೇಗೆ ಆಶ್ರಯಿಸಿಕೊಂಡಿದೆ ಅಂತ. ಹಾಗೆ ಅದರ ಮೇಲೆ ಕೂತಿರುವ ಎರಡು ಚಕೋರ ಪಕ್ಷಿಗಳು ಅದೆಷ್ಟು ಸಂತಸದಿಂದ ಸರಸ ಸಲಾಪದಲ್ಲಿ ತೊಡಗಿದೆಯಲ್ಲ.
ಸುಮ, ನಿಸರ್ಗದಲ್ಲಿರುವ ಪ್ರತಿಯೊಂದು ಜೀವಿಯು ಒಂದನ್ನೊಂದು ಆಶ್ರಯಿಸಿ ತಮ್ಮ ಬಯಕೆಗಳನ್ನು ಈಡೇರಿಸಿಕೊಳ್ಳುತ್ತವೆ. ಅದು ನೋಡು, ಆ ನೀಲಿ ನದಿಯು ಪ್ರೇಮದ ಆತುರದಿಂದ ಆದಷ್ಟು ವೇಗವಾಗಿ ಸಾಗರವನ್ನು ಸೇರಲು ಹವನಿಸುತ್ತಿದೆ.
ನಿಜ ಜಗದೀಶ್, ಇದೆಲ್ಲ ಪ್ರಕೃತಿಯ ಸಹಜವಾದ ಬಯಕೆಗಳು ಜಗದೀಶ್.
ಈ ಸುಮ ಎಂಬ ಸುಮದ ಮಕರವಂದವನ್ನು ಹೀರಲು ದುಂಬಿಯಾಗಿ ಈ ಜಗದೀಶ ಬಂದಿದ್ದಾನೆ. ಟೈಮ್ ಎಷ್ಟು ಮಾಡ್ತೀಯ ಒಂದು ಡಾರ್ಲಿಂಗ್?
ಹಾಗಲ್ಲ ಜಗದೀಶ್, ಇಲ್ಲಿ ಕೂತವರೆಲ್ಲ ನಮ್ಮನೆ ನೋಡ್ತಿದ್ರೆ ಸದ್ಯಕ್ಕೆ ಹಾಡು ಬೇಡ ಅನ್ಸುತ್ತೆ ಅಲ್ವೇ?
ಅದೇನು ಹಾಗಿಲ್ಲ ಸುಮ, ಈ ಪ್ರೇಮ ಲೋಕದಲ್ಲಿ ನಾನೇ ರಾಜ, ನೀನೇ ರಾಣಿ.
ಹಾ ನೋಡಿ, ನಾನು ಕೇವಲ ತಾರೆ ಅಲ್ಲ, ನೀವು ಮೆರೆಯುತ್ತಿರುವ ಚಂದ್ರನಾದರೆ ನಿಮ್ಮ ಸೌಂದರ್ಯನ ಇನ್ನಷ್ಟು ಇಮ್ಮಡಿಪಡಿಸುವ ಛಾಯೆ ನಾನು.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಬಲವಾದರೆ ಒಲಿದೊಲಿದು ಬಾರಲೇ ನನ್ನ ಆತ್ಮ ನನ್ನ ಪ್ರಾಣ ನೀನು. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಬಲವಾದರೆ ಒಲಿದೊಲಿದು ಬಾರಲೇ ನನ್ನ ಆತ್ಮ ನನ್ನ ಪ್ರಾಣ ನೀನು. ನೂರು ಜನ್ಮಕ್ಕೂ. ಹಾಡೆಂದರೆ ಪ್ರಣಯ ಅನುಭವ, ಕವಿತೆ ಆತ್ಮಾನುಸಂಧಾನ. ನೆನಪೆಂದರೆ ಮಳೆಬಿಲ್ಲ ಚಾರೆ, ನನ್ನೆದೆಯ ಬಾಂದಳದೆ, ಆ ನನ್ನೆದೆಯ ಬಾಂದಳದೆ ಚಿತ್ತಾರ ಬರೆದವಳೇ, ಸುತ್ತೇಳು ಲೋಕದಲ್ಲಿ.
ಮತ್ತೆಲ್ಲೂ ಸಿಗದವಳೇ, ನನ್ನೊಳಗೆ ಹಾಡಾಗಿ ಹರಿದವಳೇ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ. ಸಂಪಿಗೆ ಸವಿಬಾವಲ ಹರಿ ಹರಿಯೇ ಕಣ್ಣೀರ ಜೀವನದಿ. ಲೋಕದ ಸುಖವೆಲ್ಲ, ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ, ಇರುವಂತ ನೂರು ಕಹಿ ಇರಲಿರಲಿ ನನಗಾಗಿ, ಕಾಯುವೆನು ಮನೆವರೆಗೂ ಕಣ್ಣಾಗಿ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರದೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ.
ಜಗದೀಶ್, ನಾನೇನು ಬರ್ಲೆ? ಬಾಯ್.
ತಂದೆ ಕಲ್ಮೇಶ್ವರ, ನನ್ನ ಗಂಡ ಚಿಕ್ಕಂದಿನಿಂದಲೂ ಕಷ್ಟಪಟ್ಟು ಹೊಲದಲ್ಲಿ ದುಡಿದು ಬೆವರು ಸುರಿಸಿ ಶ್ರಮಪಟ್ಟು ತಮ್ಮಂದಿರನ್ನ ಓದಿಸಿದ್ದಕ್ಕೆ ಅವರ ಜೀವನ ಸಾರ್ಥಕ ಆಯ್ತಪ್ಪ, ಸಾರ್ಥಕವಾಯ್ತು.
ಲಲಿತಾ, ಲಲಿತಾ, ಶ್ರೀ ಆರಾಧ್ಯ ದೈವ ಕಲ್ಮೇಶ್ವರನಲ್ಲಿ ಅದೇನು ಭಕ್ತಿ ಭಾವದಿಂದ ಬೇಡಿಕೊಳ್ಳುತ್ತಿರುವೆ ವರವನ್ನ?
ಏನ್ರಿ ರೀ, ನೀವು ಚಿಕ್ಕಂದಿನಿಂದಲೂ ಕಷ್ಟಪಟ್ಟು ದುಡಿದು ನಿಮ್ಮ ತಮ್ಮಂದ್ರನ್ನ ಓದಿಸಿದ್ರಿ, ಈಗ ಅವರಿಗೆ ಕೆಲಸ ಸಿಕ್ತಲ್ಲ, ಅದಕ್ಕೆ ನಮ್ಮ ಜನ್ಮ ಸಾರ್ಥಕ ಆಯ್ತು ಅಂತ ಕಲ್ಮೇಶ್ವರನ ಹತ್ರ ಬೇಡ್ಕೊಳ್ತಾ ಇದ್ದೆ.
ಹೌದು ಕಣೆ ಲಲಿತಾ, ವಿಜಯನಿಗೆ ಕೆಲಸ ಸಿಕ್ಕಿದೆ ಎಂದು ಕಡೆ ಒಂದು ಕಡೆ ಸಂತೋಷವಾದರೆ, ನನ್ನಿಬ್ಬರು ತಮ್ಮಂದಿರಾದ ಭದ್ರ ಮತ್ತು ಜಗದೀಶನಿಗೆ ಕೆಲಸ ಸಿಗಲಿಲ್ಲವೆಂದು ನನಗೆ ಮನಸ್ಸಿನಲ್ಲಿ ದುಃಖವಾಗ್ತಾ ಇದೆ ಕಣೆ.
ನೋಡ್ರಿ, ನಮ್ಮ ಮೂರು ಜನ ಮೈದುನಂದಿರು ಸಮುದ್ರದಲ್ಲಿರುವಂತಹ ಮುತ್ತುಗಳಿದ್ದ ಹಾಗೆ ರೀ. ಈಗಿನ ಕಾಲದಲ್ಲಿ ಕಾಲೇಜ್ ಕಟ್ಟೆ ಹತ್ತಿದ ತಕ್ಷಣ ಹುಡುಗರು ಪ್ರೀತಿ ಪ್ರೇಮ ಅಂತ ತಲೆ ಕೆಡಿಸ್ಕೊಂಡು ತಂದೆ ತಾಯಿಗಳ ಮಾತನ್ನು ಮೀರಿ ಮನೆಯನ್ನೇ ಬಿಟ್ಟು ಓಡ್ ಹೋಗ್ಬಿಡ್ತಾರೆ.
ಆದ್ರೆ ನಮ್ಮ ಮೈದನಂದ್ರು ನಮ್ಮಿಬ್ಬರ ಬಗ್ಗೆ ಗೌರವವನ್ನ ಕೊಟ್ಟು ಅಂತ ಕೆಟ್ಟ ಕೆಲಸ ಮಾಡ್ಲಿಲ್ಲಲ್ಲ, ಅದೇ ನಮ್ಗೆ ದೊಡ್ಡ ಸಂತೋಷ.
ಛೇ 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 ಛೇ. ಏ ಲಲಿತಾ, ಅವರು ನನ್ನ ತಮ್ಮಂದಿರ ಕಡೆ. ಈ ಅಣ್ಣನ ಪ್ರಾಣ ಇರುವವರೆಗೂ ಮಾನ ಹೋಗುವ ಕೆಲಸ ಮಾಡಲಾರರು ಎಂಬುವ ದೃಢವಾದ ನಂಬಿಕೆ ನನ್ನ ಹೃದಯದಲ್ಲಿ ಅಚ್ಚಳಿಯಾಗಿ ಉಳಿದಿದೆ ಕಣೆ.
ನೋಡ್ರಿ, ಏನಾದ್ರೂ ಮಾಡಿ ಮೊದ್ಲು ಅವನಿಗೆ ಹಣದ ವ್ಯವಸ್ಥೆ ಮಾಡಿ ಕಳಿಸ್ಕೊಡ್ಬೇಕು. ಮುಂದೆ ಕಷ್ಟಪಟ್ಟು ದುಡಿದು ತೀರ್ಸಿದ್ರಾಯ್ತು.
ಏ ಲಲಿತಾ, ಬಾಯಿಲಿ. ಅಲ್ಲ ಕಣೆ, ನಾನು ಅವ್ರ ಅಣ್ಣ, ಅದ್ರ ಬಗ್ಗೆ ಚಿಂತೆ ಇಲ್ಲ ಅನ್ಕೊಂಡಿದ್ದೇನೆ. ಅಣ್ಣನಾಗಿ ಅಷ್ಟು ಮಾಡದಿದ್ರು ಅಣ್ಣ ಎಂಬ ಪದಕ್ಕೆ ಅರ್ಥವಾದ್ರೂ ಬಂದಿದ್ದೇನೆ.
ಅಂದ್ರೆ ಹಣ ತಂದಿದ್ದೀರಾ? ಎಲ್ಲಿಂದ ತಂದಿದ್ದೀರಿ?
ಹೇ ಲಲಿತಾ, ಹಣ ಇಲ್ಲದಿದ್ರೆ ಏನಾಯ್ತೆ? ಒಳ್ಳೆಯ ಗುಣ ಇದ್ದರೆ ಹಣ ತನ್ನಿಂದ ತಾನೇ ನಮ್ಮ ಹತ್ತಿರ ಒಲಿದು ಬರುತ್ತದೆ ಲಲಿತಾ.
ಅಣ್ಣ, ಅತ್ತಿಗೆ.
ಬಾರಪ್ಪ, ಇಷ್ಟೊತ್ತವರೆಗೂ ನಿನ್ನ ವಿಷಯನೇ ಮಾತಾಡ್ತಾ ಇದ್ವಿ.
ಅಣ್ಣ, ನಾನು ಸ್ವಲ್ಪ ಹೊಲಕ್ಕೆ ಹೋಗಿ ಬರುತ್ತೇನೆ ಅಣ್ಣ.
ಯಾಕಪ್ಪ ವಿಜಯ, ಇನ್ನು ನೀ ನನ್ನ ಗುಂಡು ಕಲ್ಲ ತರ ಇದ್ದಾನೆ, ಅವನನ್ನ ಬಿಟ್ಟು ನೀನು ಹೊಲಕ್ಕೆ ಹೋಗುದೇ? ಅದು ಅಲ್ಲದೆ ಮೇಲಾಗಿ ವಿಜಯ ಮಿಲಿಟರಿ ಕೆಲಸಕ್ಕೆ ಹೋಗ್ತೇನೆ ಅಂತ ಹೇಳಿದ್ದೆ, ಯಾಕೆ ಹೋಗೋದಿಲ್ಲೇನಪ್ಪ?
ಹಾಗಲ್ಲಣ್ಣ, 10,000 20,000 ಆದರೆ ಹೇಗಾದರೂ ಕಟ್ಟಿ ಹೋಗಬಹುದಾಗಿತ್ತು. ಆದರೆ 1 ಲಕ್ಷ ಹಣ, 1 ಲಕ್ಷ ಹಣ ನಾವು ಇಲ್ಲಿವರೆಗೂ ನೋಡೇ ಇಲ್ಲಣ್ಣ. ಅಂಥದ್ರಲ್ಲಿ 1 ಲಕ್ಷ ಹಣ ಕಟ್ಟು ಹೋಗುವುದಾದರೆ ನಾನು ಆ ನೌಕರಿಗೆ ಹೋಗೋದಿಲ್ಲ. ಬೇಡನಾ ಬೇಡ, ಇಲ್ಲಿ ನಿಮ್ಮ ಜೊತೆ ಕೆಲಸ ಮಾಡುತ್ತಾ ಇದ್ದು ಬಿಡುತ್ತೇನೆ.
ಏನ ಇದು ವಿಜಯ, ನಿನಗೇನಾಗಿದ್ಯೋ? ಕಷ್ಟಪಟ್ಟು ಓದಿದ್ದೀಯ, ನಿಮ್ಮಣ್ಣ ನಿನ್ನನ್ನ ಹೇಳಿದಾಗ ಓದಿಸಿದ್ದಾರೆ, ಈಗ ನಿನಗೆ ಕೆಲಸ ಕೂಡ ಸಿಗ್ತಾ ಇದೆ. ಕೆಲ್ಸಕ್ಕೆ ಹೋಗೋದು ಬಿಟ್ಟು ನಮ್ಮ ಜೊತೆ ಕೆಲ್ಸಕ್ಕೆ ಬರ್ತೀನಿ ಹೊಲಕ್ಕೆ ಅಂತ ಹೇಳ್ತಾ ಇದೆಯಲ್ಲೋ.
ಅತ್ತಿಗೆಮ್ಮ, ನನ್ನ ಹಾಗೆ ಈ ನಮ್ಮ ನಾಡಿನಲ್ಲಿ ಓದಿ ಕೆಲಸ ಸಿಗದೆ ಹೊಲದಲ್ಲಿ ಕೆಲಸ ಮಾಡುವ ರೈತರ ಮಕ್ಕಳು ಸಾಕಷ್ಟು ಜನ ಇದ್ದಾರೆ. ಓದುವಾಗ ಎಲ್ಲರೂ ಕೆಲಸದ ಆಸೆ ಇಟ್ಟುಕೊಂಡೇ ಓದಿರುತ್ತಾರೆ. ಹಾಗಂತ ಓದಿದವರಿಗೆಲ್ಲ ಕೆಲಸ ಸಿಗುತ್ತಾ? ಹಾಗೇನಾದರೂ ಸಿಕ್ಕದೆ ಆದರೆ ಹೊಲದಲ್ಲಿ ಉಳುವ ರೈತ ಕೈ ಮಣ್ಣು ಮಾಡಿಕೊಳ್ತಿರಲ್ಲ ಅತ್ತಿಗೆ.
ಅಣ್ಣ, ಅತ್ತಿಗೆ.
ಬಂದ್ರಪ್ಪ, ಸರಿಯಾದ ಸಮಯಕ್ಕೆ ಬಂದ್ರಿ. ಅಲ್ರೋ, ವಿಜಯನ್ಗೆ ಕೆಲಸ ಸಿಕ್ಕಿದೆ, ಅದಕ್ಕೆ ಬೇಕಾಗಿರುವ ಹಣವನ್ನ ನಿಮ್ಮಣ್ಣ ವ್ಯವಸ್ಥೆ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಅವನು ಕೆಲ್ಸಕ್ಕೆ ಹೋಗೋದು ಬಿಟ್ಟು ನಮ್ ಜೊತೆಲಿ ಹೊಲಕ್ ಬರ್ತೀನಿ ಅಂತ ಹಠ ಹಿಡ್ಕೊಂಡು ಕೂತಿದ್ದಾನೆ. ನೀವಾದ್ರೂ ಸ್ವಲ್ಪ ಬುದ್ಧಿ ಹೇಳ್ರಿ ಅವನಿಗೆ.
ಏನನ್ನ ಹಣ ತಂದಿದ್ದೀರಾ?
ಅಣ್ಣ, ನಮ್ಮಂತ ಬಡವರಿಗೆ ರೊಕ್ಕ ಕೊಟ್ಟಂತ ಪುಣ್ಯಾತ್ಮ ಯಾರಣ್ಣ?
ಹೌದೇನು ಅತ್ತಿಗೆ, ಅಣ್ಣ ಹಣ ತಂದಿದ್ದಾರೆ ನಿಜವೇ?
ಹೌದು ಭದ್ರ, ನೀವು ಮೂರು ಜನ ಅಣ್ಣ ತಮ್ಮಂದಿರಲ್ಲಿ ಯಾರಾದರೂ ನೌಕರಿಗೆ ಹೋದ್ರೆ ನನಗೆ ಸಂತೋಷವಲ್ವೇನಪ್ಪ?
ವಿಜಯ, ಇಷ್ಟು ಅಣ್ಣ, ಇಷ್ಟೊಂದು ಹಣವನ್ನು ಕೊಟ್ಟ ಈ ಬಡ ರೈತರಿಗೆ ಕೊಟ್ಟಂತ ಪುಣ್ಯಾತ್ಮ ಯಾರಣ್ಣ?
ಛೇ ಛೇ ಜಗದೀಶ, ಆ ವಿಷಯ ನಿಮಗೆ ಬೇಡಪ್ಪ. ಸುಮ್ಮನೆ ವಿಜಯನನ್ನು ಮೊದಲು ರೆಡಿ ಮಾಡಿ ಹೋಗಿ.
ಅದು ಹಾಗಲ್ಲಣ್ಣ.
ಭದ್ರ, ಒಮ್ಮೆ ಹೇಳಿದ್ರೆ ಅರ್ಥವಾಗುತ್ತೆ ಅಥವಾ ಇಲ್ವೋ?
ಸರಿ ಬಿಡಣ್ಣ, ಹಣ ಯಾರ್ದಾದ್ರೇನು, ಒಟ್ಟಿನಲ್ಲಿ ನಮ್ಮ ವಿಜಯ ಕೆಲ್ಸಕ್ಕೆ ಹೋದ್ರೆ ಸಾಕು, ಮುಂದೆ ದುಡಿದು ಸಾಲ ತೀರ್ಸೋಣ.
ಹಾಗಲ್ಲಣ್ಣ, 1 ಲಕ್ಷ ಹಣ ಹೇಗಣ್ಣ ದುಡಿದು ಮುಟ್ಟಿಸುವುದು? ಈಗ ಸಾಲ ತೆಗೆದುಕೊಳ್ಳೋದು ತುಂಬಾ ಸುಲಭ. ಅದೇ ಸಾಲವನ್ನು ಮರಳಿ ಕೊಡಬೇಕಾದರೆ ಸಾಲಗಾರರು ಸಾಲದ ಜೊತೆಗೆ ಕಷ್ಟವನ್ನು ನೀಡುತ್ತಾರಣ್ಣ.
ಛೇ ಛೇ ವಿಜಯ, ಈ ರೈತನ ಬಾಳಿನಲ್ಲಿ ಮೇಘರಾಜ ಒಮ್ಮೆ ಬಳ್ಳಿಯಂತೆ ಮಳೆಗೈದರೆ ಮುತ್ತಿನಂತ ರಾಶಿಯನ್ನು ಒಕ್ಕಿ ಒಂದೇ ವರ್ಷದಲ್ಲಿ ಸಾಲವನ್ನು ತೀರಿಸಬಹುದು ತಮ್ಮ. ನೋಡು, ದುಡ್ಡಿನ ಬಗ್ಗೆ ನಿನಗೆ ಚಿಂತೆ ಬೇಡ ತಮ್ಮ. ತೆಗೆದುಕೋ ಈ 1 ಲಕ್ಷ ರೂಪಾಯಿಯನ್ನ.
ರೈತ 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 ಅನ್ನ ಕೊಡುವ
ಹೋಗು, ಮಿಲಿಟರಿಗೆ ಹೋಗಲು ಸಿದ್ಧನಾಗು, ತಿಳಿತು ತಾನೆ?
ಆಯ್ತು
ನೋಡೋ ವಿಜಯ, ಸಾಲದ ಬಗ್ಗೆ ನಿನಗೆ ಚಿಂತೆ ಬೇಡ. ಮುಂದೆ ನಾವು ದುಡಿದು ಒರೆಸುತ್ತೇವೆ. ಮೊದಲು ಕೆಲಸಕ್ಕೆ ಸೇರಿಕೋ, ಹೋಗು, ಬ್ಯಾಗ್ ರೆಡಿ ಮಾಡ್ಕೋ.
ಆಯ್ತು ಅಣ್ಣ, ನೀವು ಹೇಳಿದ ಹಾಗೆ ಆಗಲಿ. ನಾನು ಕೆಲಸಕ್ಕೆ ಹೋಗುತ್ತೇನೆ, ಸರಿನಾ?
ವಿಜಯ, ಅಂತೂ ಕೆಲ್ಸಕ್ಕೆ ಹೋಗೋದಕ್ಕೆ ಒಪ್ಕೊಂಡೆಲ್ಲಪ್ಪ, ಅದೇ ನನಗೆ ದೊಡ್ಡ ಸಂತೋಷ.
ಬೇಗ ಹೋಗು.
ಅಣ್ಣ, ಅತ್ತಿಗೆ, ಇದೇ ಸಂತೋಷದಲ್ಲಿ ನಂದು ಒಂದು ಸಂತೋಷದ ಮಾತು ಇದೆ.
ಅದೇನಪ್ಪ ಜಗದೀಶ ನಿನ್ನ ಸಂತೋಷದ ಮಾತು?
ಅದು ಅಣ್ಣ,
ಜಗದೀಶ, ಅದಕ್ಕೇಕೆ ಸಂಕೋಚ ಪಟ್ಟುಕೊಳ್ತೀರಿ ಜಗದೀಶ? ನೇರವಾಗಿ ಹೇಳು, ಅದೇನಂತ.
ಅದು ಮತ್ತೆ ನಾನು ಒಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದೇನೆ. ಮದುವೆ ಆದರೆ ಅವಳನ್ನೇ ಮದುವೆ ಮಾಡ್ಕೋಬೇಕೆಂದು ನಿರ್ಧಾರ ಮಾಡಿದ್ದೇನೆ. ಆದರೆ ನೀವೆಲ್ಲರೂ ಒಪ್ಪಿದರೆ ಮಾತ್ರ.
ಜಗದೀಶ, ಮೈ ಮೇಲೆ ಎಚ್ಚರವಿದೆ ತಾನೇ? ಏನು ಮಾತನಾಡುತ್ತಿರುವೆ?
ಹೌದು ಅಣ್ಣ, ನಾನು ಅವಳನ್ನು ಮದುವೆ ಆದರೆ ಖಂಡಿತ ಅವಳನ್ನೇ ಮದುವೆ ಮಾಡ್ಕೋಬೇಕೆಂದು ನಿರ್ಧಾರ ಮಾಡಿದ್ದೇನೆ. ಒಂದು ವೇಳೆ ಅವಳು ಒಪ್ಪದಿದ್ದರೆ ನಾನು ಬದುಕುವುದಿಲ್ಲ ಅಣ್ಣ, ನಾನು ಬದುಕುವುದಿಲ್ಲ.
ಏ ಜಗದೀಶ್, ಅಣ್ಣ ಅತ್ತಿಗೆಯರ ಮುಂದೆ ಇಂಥ ಮಾತನಾಡೋದಕ್ಕೆ ನಾಚಿಕೆ ಆಗುವುದಿಲ್ಲವೇ?
ನೋಡ್ರಿ, ತಿಳಿಲಾರ್ದೆ ಅವನೇನೋ ತಪ್ಪು ಮಾಡ್ಬಿಟ್ಟಿದ್ದಾನೆ. ಸಣ್ಣವನು. ನಿಜವಾಗ್ಲೂ ನಾವು ಅವನಿಗೆ ಹೆಣ್ಣು ನೋಡಿ ಮದುವೆ ಮಾಡ್ಬೇಕಿತ್ತು. ಅವನೇ ಹೆಣ್ಣನ್ನ ನೋಡ್ಕೊಂಡಿದ್ದಾನೆ. ನೀವೇ ಮುಂದೆ ನಿಂತು ಮದುವೆ ಮಾಡ್ಕೊಡ್ರಿ.
ಲಲಿತಾ, ಮುಚ್ಚು ಬಾಯಿ. ಸರಿಯಾಗಿದೆ ಸರಿಯಾಗಿದೆ ತಾನೇ? ನೋಡು ಲಲಿತಾ, ಅವನಿಗಿಂತ ಹಿರಿಯವನು ಭದ್ರನಿರುವಾಗ ಅವನನ್ನು ಬಿಟ್ಟು ಇವನ ಮದುವೆ ಮಾಡೋದೆ? ಏಯ್, ಮದುವೆ ಅಂದ್ರೆ ಹುಡುಗಾಟ ಅಂತ ತಿಳಿದೇನೋ?
ಹಾಗಲ್ರಿ, ಹೇಗಿದ್ರು ಅವರಿಬ್ರು ಮದುವೆ ವಯಸ್ಸಿಗೆ ಬಂದಿದ್ದಾರೆ. ಒಂದೇ ಸಲ ಇಬ್ಬರು ಮದುವೆನೂ ಮಾಡ್ಬಿಟ್ರೆ ತಪ್ಪೇನು?
ಅತ್ತಿಗೆ, ಏನ್ ಹೇಳುತ್ತಿರುವೆ ಅತ್ತಿಗೆ? ಈಗ ತಾನೇ ತಮ್ಮನಿಗೋಸ್ಕರ ಸಾಲ ಮಾಡಿದ್ದೇವೆ, ಅದನ್ನು ತೀರಿಸುವುದು ಬಿಟ್ಟು ನಮ್ಮ ಮದುವೆ ವಿಚಾರ ಮಾತಾಡ್ತಿದ್ದೀರಲ್ಲ, ಇದು ಸರಿಯಲ್ಲ. ನನಗಿಷ್ಟು ಬೇಗ ಮದುವೆ ಬೇಡ ಅತ್ತಿಗೆ, ಬೇಕಾದ್ರೆ ಜಗದೀಶನೊಬ್ಬನಿಗೆ ಮಾಡಿಬಿಡಿ.
ನೋಡಿದೇನೆ, ಹಿರಿಯವನ ಭದ್ರನನ್ನು ಬಿಟ್ಟು ತಮ್ಮನಿಗೆ ಮಾಡಿದರೆ ಊರ್ ಜನನಾದ್ರೂ ಏನು ಅಂದಾರು ಅನ್ನೋ ಅಂತ ಪರಿಜ್ಞಾನವಾದ್ರೂ ಬೇಡವೇ ನಿನಗೆ?
ಅಣ್ಣ, ದಯವಿಟ್ಟು ಹಾಗೆ ಹೇಳಬೇಡಿ ಅಣ್ಣ. ನಿಮ್ಮ ಪಾದಕ್ಕೆ ಬೀಳುತ್ತೇನೆ. ನಮ್ಮ ಪ್ರೀತಿಯನ್ನು ದೂರ ಮಾಡಬೇಡಿ ಅಣ್ಣ, ದೂರ ಮಾಡಬೇಡಿ.
ಛೇ ಛೇ ಜಗದೀಶ, ಚಿಕ್ಕಂದಿನಿಂದಲೂ ತಂದೆ ತಾಯಿ ಇಲ್ಲದ ನಿಮ್ಮನ್ನು ಹೆತ್ತ ತಂದೆಯಂತೆ ಯಾವ ವಸ್ತು ಕೇಳಿದರೂ ಇಲ್ಲ ಎನ್ನುವ ಕೊರತೆ ಇಲ್ಲದೆ ಹೇಳಪ್ಪ, ಹೇಳು, ಅದ್ಯಾರ ಮನೆ ಹುಡುಗಿ ಅಂತ ಹೇಳು. ಅವಳನ್ನು ಹೋಗಿ ಮದುವೆಗೆ ನಾನು ಒಪ್ಪಿಸಿಕೊಂಡು ಬರ್ತೇನೆ, ಧೈರ್ಯವಾಗಿ ಹೇಳು.
ಅದು ಅಣ್ಣ,
ಹೌದಪ್ಪ ಮೈದುನ, ಹೇಳ ಹುಡುಗಿ ಯಾರು ಅಂತ.
ಅತ್ತಿಗೆ, ಈ ಊರಿನ ಸಿದ್ದಪ್ಪ MLA ಮಗಳು ಸುಮಾ ಅಂತ.
ಮೈ ಮೇಲೆ ಎಚ್ಚರ ಇದೆ ತಾನೆ? ಹೇ, ಅವರಲ್ಲಿ ನಾವೆಲ್ಲಿ? ಅವರು ಶ್ರೀಮಂತರು, ನಾವು ಅವರು ಕೊಟ್ಟಾಗ ದುಡಿದು ಮುಟ್ಟಿಸುವ ಸಾಲಗಾರರು. ಏ, ನಮ್ಮ ಮನೆಗೆ ಹೆಣ್ಣು ಕೊಡಲು ಒಪ್ಪುತ್ತಾರೇನೋ ಅವಿವೇಕಿ?
ಜಗದೀಶ, ನೀನ್ ಹೇಳ್ತಾ ಇರೋ ಮಾತು ನಿಜ ಏನಪ್ಪ? ನೀನ್ ಈ ರೀತಿ ಮಾಡಿದ್ದು ತಪ್ಪಲ್ಲೇನು?
ಅತ್ತಿಗೆ, ಪ್ರೀತಿಸೋದು ತಪ್ಪ, ಪ್ರೀತಿಸಿದವಳನ್ನೇ ಮದುವೆ ಮಾಡಿಕೊಳ್ಳುವುದು ತಪ್ಪ?
ಇಲ್ಲಪ್ಪ,
ಯಾವುದು ತಪ್ಪು ಅತ್ತಿಗೆ ಹೇಳು, ಯಾವುದು ತಪ್ಪು ಅಂತ?
ಖಂಡಿತ ಪ್ರೀತಿ ಮಾಡೋದು ತಪ್ಪಲ್ಲ. ಆದ್ರೆ ನಮ್ಮಂತ ಬಡವರು ಶ್ರೀಮಂತರ ಮನೆಯ ಹೆಣ್ಣನ್ನ ಮದುವೆ ಮಾಡ್ಕೊಳ್ಳೋದಾಗ್ಲಿ ಪ್ರೀತಿ ಮಾಡೋದಾಗ್ಲಿ ದೊಡ್ಡ ತಪ್ಪಪ್ಪ. ನೋಡು, ನಾವು ಪ್ರೀತಿ ಮಾಡುವಾಗ ಆ ಹುಡುಗಿ ನಮ್ಮ ಮನೆತನಕ್ಕೆ ಹೊಂದಾಣಿಕೆ ಆಗುತ್ತೋ ಇಲ್ಲವೋ ಅನ್ನೋದನ್ನ ನೋಡಿ ಪ್ರೀತಿ ಮಾಡ್ಬೇಕು. ಒಂದ್ ವೇಳೆ ನಾಳೆ ಏನಾದ್ರೂ ಅವರ ತಂದೆ ತಾಯಿ ನಿನ್ನ ಪ್ರೀತಿಗೆ ಅಡ್ಡ ಬಂದಿದ್ದೆ ಆದ್ರೆ ನಿನ್ನ ಪ್ರೀತಿ ಸತ್ತು ಹೋಗೋದಿಲ್ಲೇನೋ?
ಪ್ರೀತಿ ಅಂದರೆ ನಿಮಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಪ್ರೀತಿ ಒಂದು ಸಾರಿ ಹುಟ್ಟಿದರೆ ಅದಕ್ಕೆ ಸಾವೇ ಇಲ್ಲ ಅತ್ತಿಗೆ, ಸಾವೇ ಇಲ್ಲ. ಒಂದು ವೇಳೆ ಅವಳೇನಾದರೂ ಈ ಮದುವೆಗೆ ಒಪ್ಪದೇ ಇದ್ದರೆ ಸಾಯುವುದು ನಾವಲ್ಲ ಅತ್ತಿಗೆ, ನಮ್ಮ ಪ್ರೀತಿ.
ಯಾಕಪ್ಪ ಯಾಕಪ್ಪ ಈ ರೀತಿಯಾಗಿ ಮಾತನಾಡ್ತಾ ಇದೀಯ? ನೋಡು ಜಗದೀಶ, ಮುದ್ದಿನಿಂದ ನನ್ನ ಹೆತ್ತ ತಮ್ಮನಂತೆ ನಿನ್ನನ್ನು ಬೆಳೆಸಿರುವೆನಪ್ಪ. ನೋಡು, ಬೇಕಾದಷ್ಟು ಕಷ್ಟ ಬರಲಿ, ಒಂದು ವೇಳೆ ಗೌಡ ಹೆಣ್ಣು ಕೊಡಲು ಒಪ್ಪದಿದ್ದರು ಅವನ ಮನೆಯಲ್ಲಿ ಸಾಯುವ ತನಕ ಜೀತದಾಳಾಗಿ ದುಡಿಯುತ್ತೇನೆ. ಖಂಡಿತ ಅವನ ಹೆಣ್ಣನ್ನು ಒಪ್ಪಿಸಿಕೊಂಡು ಬರುತ್ತೇನೆ. ದಯವಿಟ್ಟು ನಿನ್ನ ಕೈ ಮುಗಿತೀನಿ, ಸಾಯುತ್ತೇನೆ ಅಂತ ಮಾತ್ರ ಹೇಳಬೇಡ ಈ ನಿನ್ನ ಅಣ್ಣನಿಗೆ.
ಏನ್ರಿ ಇದು? ಏನ್ ಮಾಡ್ತಾ ಇದ್ದೀರಿ ನೀವು?
ಅಣ್ಣ, ಅತ್ತಿಗೆ, ಬಸ್ಸಿಗೆ ಹೊತ್ತಾಯ್ತು.
ತಮ್ಮ ವಿಜಯ್, ಭಾರತದ ಗಡಿಯಲ್ಲಿ ಯುದ್ಧಕ್ಕಾಗಿ ಹೊರಟಿರುವೆ. ಹೆತ್ತ ತಂದೆ ತಾಯಿಯಂತೆ ನಿನ್ನನ್ನು ಬೆಳೆಸಿರುವೆ. ಪಾಪಿ ಪಾಕಿಸ್ತಾನಿಗಳನ್ನು ಗುಂಡಿಟ್ಟುಕೊಂಡು ಪವಿತ್ರವಾದ ಈ ಶಿರಕೋಳ ಗ್ರಾಮಕ್ಕೆ ವೀರ ವಿಜಯನೆಂದು ಹೆಸರು ತಂದು ಕೊಡಪ್ಪ. ಅಂದಾಗ ನಿನ್ನ ಅಣ್ಣನ ಆತ್ಮಕ್ಕೆ ಶಾಂತಿ. ವಿಜಯ, ಹೋಗಿ ಬಾರಪ್ಪ. ಏ, ಏನು ನೋಡ್ತಾ ನಿಂತಿರುವೆ? ಆರತಿ ತೆಗೆದುಕೊಂಡು ಬಾರಿ.
ವಿಜಯ, ಹೋಗಿ ಬಾರಪ್ಪ, ಪ್ರಯಾಣ ಸುಖಕರವಾಗಿರಲಿ. ಭದ್ರ, ಜಗದೀಶ, ವಿಜಯನನ್ನು ಬಸ್ ಸ್ಟ್ಯಾಂಡ್ವರೆಗೆ ಬಿಟ್ಟು ಬನ್ನಿ. ನಾನು ಗೌಡರ ಮನೆಗೆ ಹೋಗಿ ಬರುತ್ತೇನೆ.
ನೋಡಪ್ಪ, ಊರಿಗೆ ಹೋದ ನಂತರ ನಿನ್ನ ಆರೋಗ್ಯದ ಕಡೆ ಗಮನ ಕೊಡು. ಪ್ರತಿದಿನ ಫೋನ್ ಮಾಡ್ತಾ ಇರು. ನಮ್ಮನ್ನೆಲ್ಲ ನೆನಪಿನಲ್ಲಿ ಇಟ್ಕೊಳ್ಳಪ್ಪ. ರಜಾ ಸಿಕ್ಕ ತಕ್ಷಣ ಮೊದಲು ಊರಿಗೆ ಹೊರಟು ಬಾ.
ಅದಕ್ಕೆ ಅಮ್ಮ, ನಾನು ಹೋಗುತ್ತಿರೋದು ಟ್ರೈನಿಂಗ್ ಅಷ್ಟೇ. ಟ್ರೈನಿಂಗ್ ಮುಗಿಸಿಕೊಂಡು ಬೇಗನೆ ಬರುತ್ತೇನೆ.
ಆಯ್ತಪ್ಪ.
ವಿಜಯ, ಪ್ರೀತಿಯಿಂದ ಎಲ್ಲಿ ನೋಡೋಣ ಅಣ್ಣನಿಗೆ ಒಮ್ಮೆ ಭಾರತ ಮಾತೆಯ ಪುತ್ರನಾಗಿ ಶಲುಟ್ ಹಾಕು.
ಅಣ್ಣ, ನೀನು ಗೌಡದ ಮನೆಗೆ ಹೋಗಿ ಬರುವುದು ಬೇಡಣ್ಣ, ನಾನೇ ಬರುವಾಗ ಅವರಿಗೆ ಭೇಟಿಯಾಗಿ ಬರುತ್ತೇನೆ.
ಭದ್ರ, ನಾನು ನಿನ್ನ ಅಣ್ಣ ಕಣಲೆ, ಹೇಳಿದ ಮಾತನ್ನು ಕೇಳೋದು ಮಾಡು. ಸುಮ್ಮನೆ ವಿಜಯನನ್ನು ಬಸ್ ಸ್ಟ್ಯಾಂಡ್ವರೆಗೆ ಬಿಟ್ಟು ಬನ್ನಿ, ತಿಳಿತು ತಾನೆ?
ಆಯ್ತು ನೋಡಿ ವಿಜಯ್, ಹೊತ್ತಾಯ್ತು.
ನೋಡಿದೇನೆ ನನ್ನ ಪ್ರೀತಿಯ ತಮ್ಮಂದಿರ ಎಷ್ಟೊಂದು ವಿಶ್ವಾಸವನ್ನು ಹಚ್ಚಿಕೊಂಡಿದ್ದಾರೆ ಅಂತ. ಆಗಲಿ ಲಲಿತಾ, ನಾನು ಸ್ವಲ್ಪ ಗೌಡರ ಮನೆಗೆ ಹೋಗಿ ಬರುತ್ತೇನೆ. ಮನೆ ಕಡೆ ಹುಷಾರ್ ಕಣೆ.
ಆಯ್ತು, ಬೇಗ ಹೋಗು. ತಂದೆ ಕಲ್ಮೇಶ್ವರ, ನನ್ನ ಗಂಡ ಹೋದ ಕೆಲಸ ಹಣ್ಣಾಗ್ಲಿ ಅಂತ ನಿನ್ನ ಹತ್ರ ಬೇಡ್ಕೊಳ್ತಾ ಇದ್ದೀನಪ್ಪ. ಆ ವಿಷಯ ಸರಿಯಾಗಿದ್ದೆ ಆದ್ರೆ ನಿನಗೆ ತುಪ್ಪದ ದೀಪ ಹಚ್ತೀನಿ.